Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಕಾಂಗ್ರೆಸ್ಗೆ ಮತ ನೀಡುವ ಮೂಲಕ ಗೃಹಲಕ್ಷ್ಮಿ ಜೊತೆಗೆ ಮಹಾಲಕ್ಷ್ಮಿಯನ್ನ ಮನೆಗೆ ಕರೆದುಕೊಂಡು ಬನ್ನಿ ಎಂದು ಆನಂದ ಗಡ್ಡದೇವರಮಠ ಹೇಳಿದರು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಮಹತ್ವದ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಬಡವರ ಪಾಲಿನ ವರದಾನವಾಗಿದ್ದು, ಜೊತೆಗೆ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕುವ ಮೂಲಕ ಮಹಾಲಕ್ಷ್ಮಿಯನ್ನ ಕೂಡ ಮನೆಗೆ ಬರಮಾಡಿಕೊಳ್ಳಿ ಎಂದು ಹಾವೇರಿ ಗದಗ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಆನಂದ ಗಡ್ಡದೇವರಮಠ ಕರೆ ನೀಡಿದರು. ಹೌದು, ಸೋಮವಾರ ತಾಲೂಕಿನ ಮಾಗಡಿ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅನುಷ್ಠಾನಗೊಳಿಸಿರುವ ಪಂಚ ಗ್ಯಾರಂಟಿ ಯೋಜನೆಗಳು ಪ್ರತಿ ಕುಟುಂಬಕ್ಕೆ ಆಶ್ರಯಾಗಿವೆ. ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ನೆರವಾಗುವ ಮೂಲಕ ಬಡವರ ಪಾಲಿಗೆ ವರದಾನವಾಗಿದೆ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದ ವೇಳೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ವಿಶೇಷ ಯೋಜನೆಗಳನ್ನು ರೂಪಿಸಿತ್ತು. ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಗಳ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಹಲವಾರು ಯೋಜನೆಗಳನ್ನು ನೀಡುವ ಭರವಸೆ ಹೊಂದಿದ್ದು, ಪಂಚ ಗ್ಯಾರಂಟಿಗಳ ಜೊತೆಗೆ ಒಟ್ಟು 25 ಭಾಗ್ಯಗಳನ್ನು ಪಡೆಯುವುದರ ಮೂಲಕ ವರ್ಷಕ್ಕೆ ಪ್ರತಿ ಮಹಿಳೆಯರ ಖಾತೆಗೆ 1 ಲಕ್ಷ ಹಣವನ್ನು ಜಮಾ ಮಾಡಿಕೊಳ್ಳುವುದರ ಮೂಲಕ ಮಹಾಲಕ್ಷ್ಮಿಯನ್ನ ನಿಮ್ಮದಾಗಿಸಿಕೊಳ್ಳಿ ಎಂದು ಹಾವೇರಿ ಗದಗ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ ಗಡ್ಡದೇವರಮಠ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದು ಕಾರ್ಯಕರ್ತರ ಮೂಲಕ ಮತದಾರ ಪ್ರಭುಗಳಲ್ಲಿ ವಿನಂತಿಸಿದರು. ಈ ವೇಳೆ ಮಾಜಿ ಶಾಸಕರುಗಳಾದ ರಾಮಕೃಷ್ಣ ದೊಡ್ಮನಿ, ರಾಮಣ್ಣ ಲಮಾಣಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಮನಿ, ಡಿಕೆ ಹೊನ್ನಪ್ಪನವರು ಮಾತನಾಡಿ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಸಮನ್ವಯದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಮತಯಾಚನೆ ಮಾಡಿ ಮಹಿಳೆಯರ ಸರ್ವಾಂಗೀಣ ಉದ್ಧಾರಕ್ಕಾಗಿ ಹಾವೇರಿ ಗದಗ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಗಡ್ಡದೇವರಮಠ ಅವರಿಗೆ ಆಯ್ಕೆ ಮಾಡುವಲ್ಲಿ ಎಲ್ಲರೂ ಶ್ರಮಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಸಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಹುಮಾಯೂನ್ ಮಾಗಡಿ, ಮಾಗಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮೈಲಾರಪ್ಪ ಹಾದಿಮನಿ, ವೀರಣ್ಣ ಅಂಗಡಿ, ಚನ್ನಪ್ಪ ಜಗಲಿ, ದೇವಪ್ಪ ಲಮಾಣಿ, ಪರಮೇಶ್ ಲಮಾಣಿ, ಫಕೀರೇಶ್ ಮ್ಯಾಟಣವರ್, ವೀರಯ್ಯ ಮಠಪತಿ, ರಾಜಣ್ಣ ಹೊಳಲಾಪುರ್, ವೀರೇಂದ್ರ ಪಾಟೀಲ್, ಶಿವನಗೌಡ ಪಾಟೀಲ್, ಶಿವಣ್ಣ ಕಬ್ಬೇರ್, ಹೊನ್ನಪ್ಪ ಶಿರಹಟ್ಟಿ, ಮಂಜುನಾಥ ಗಂಟಿ, ಶರಣುಗೋಡಿ, ಫಕೀರೇಶ್ ನಡುವಿನಕೇರಿ, ಚಂದ್ರು ಶೆಟ್ಟರೆಡ್ಡಿ, ವಿಜಿ ಪಡಗೇರಿ, ವಿಷ್ಣು ಶೆಟ್ಟರೆಡ್ಡಿ, ಸಂಜೀವರೆಡ್ಡಿ ವೆಂಕಟರೆಡ್ಡಿ, ಸಂಜೀವ್ ಪೋತ್ರಾಜ್, ಆನಂದ ಕೋಳಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ಒಂದೊಂದು ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಬಗ್ಗೆ ಎಲ್ಲರೂ ತಮ್ಮ ತಮ್ಮ ವಿಚಾರ ಇಲ್ಲಿ ವ್ಯಕ್ತಪಡಿಸ್ಯಾರ.
ನಾನಂತರೂ ಹೆಚ್ಚಿಗೆ ಮಾತಾಡಕ್ ಹೋಗಂಗಿಲ್ಲ. ಆಲ ನಾವು ಬಂದಿದ್ದ ತಡ ಮತ್ತ ಇದ ತಡ ನಮ್ಗೆ ಶಿಗ್ಲಿ ಒಳಗೂ ಆಗ್ತೈತಿ ಅನ್ನೋ ಒಂದು ವಿಚಾರದಾಗ ನಾ ಒಂದೇ ಒಂದ್ ಮಾತು ತಮ್ಗೆಲ್ಲ ಹೇಳಕ್ ಇಚ್ಛೆ ಏನ್ ಪಡ್ತೇನೆ ಅಂದ್ರೆ, ಇವತ್ತು ನಂದು ಸುದೈವ. ಮೊನ್ನೆ ನಾನು ಶಿರಹಟ್ಟಿ ತಾಲೂಕೊಳಗೆ ಏನು ಮುಂಡೂರ್ಗಿಯಿಂದ ನಾವು ಅಂದ್ರೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದೊಳಗೆ ಮುಂಡೂರ್ಗಿಯಿಂದ ಏನ್ ನಾವು ಪ್ರಚಾರ ಸ್ಟಾರ್ಟ್ ಮಾಡಿದ್ವಲ್ಲ, ಅವಾಗಿಂದ ಏನೋ ಒಂದು ಸಂಚಲನ, ಎಷ್ಟೋ ಒಂದು ಹುರುಪು ಹಾಗೂ ನಮಗೆಲ್ಲರಿಗೂ ಒಂದು ಶಕ್ತಿದಾಯಕವಾಗಿ ಎಲ್ಲ ಮತದಾರರು ನನ್ನ ಮನೆಯ ಮಗ ಅಂತ ಏನ್ ನೀವೆಲ್ಲ ಹಾರೈಸ್ತಿದ್ದೀರಲ್ಲ, ನಿಜವಾಗ್ಲೂ ನನಗಿದು ಬಹಳ ಖುಷಿ ಅನಿಸ್ತೈತಿ. ಇವತ್ತಂದ್ರೂ ಇಷ್ಟು ಖುಷಿ ಆಗೈತಿ. ಮೊನ್ನೆ ನಾವು ಬೆಳ್ಳಟ್ಟಿ ಒಳಗೆ ಹೇಳಿದೆ, ನಮ್ಮ ಹುಮಾಯೂನ್ ಮಾಗಡಿ ಸಾಹೇಬ್ ಅವ್ರಿಗೆ ಆರಾಮಿದ್ದಿದ್ದಿಲ್ಲ. ನಾವು ಅವ್ರನ್ನ ಮಾತಾಡ್ಸಕ್ ಹೋದಾಗ ಅವ್ರು ನನಗೆ ಬರೆದು ತೋರಿಸಿದ್ರು, ಏನಂತ, ಇನ್ನ 4 ತಿಂಗಳದೊಳಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನೀ ಬಂದ ಬರ್ತಿ, ನಾ ಅಭ್ಯರ್ಥಿಯಾಗಿ ನಿನಗೆ ಪ್ರಚಾರವಾಗಿ ನಿನ್ ಜೊತೆಗೆ ಇರ್ತೇನೆ ಅಂತ. ಇದಕ್ಕಿಂತ ಖುಷಿ ಏನ್ ಬೇಕು? ಅದ್ರ ಜೊತೆಗೆ ನಾವ್ ಯಾರು ಊಹೆನೂ ಮಾಡಕ್ ಹಾಕಿದ್ದಿಲ್ಲ. ಇವತ್ತು ನಮ್ಮ ರಾಮಣ್ಣ ಲಮಾಣಿ ಸಾಹೇಬ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೊಡ್ಡಮನಿ ಸಾಹೇಬ್, ಸುಜಾತಕ್ಕ ದೊಡ್ಡಮನಿಯವರು ಒಂದೇ ವೇದಿಕೆ ಮೇಲೆ ಬರ್ತಿದ್ರು ಅಂತ ಊಹೆ ಮಾಡಕ್ ಹಾಕಿತ್ತ? ಏನೇ ಆಗ್ಲಿ, ನನ್ನ ಸೋಲಿನ ನೋವನ್ನ ಆನಂದ್ ಗಡ್ಡದ್ದೇವರ ಮಠದ ಒಂದು ಗೆಲುವಿನಲ್ಲಿ ನೋಡ್ತೇನೆ ಅಂತ ಸುಜಾತಕ್ಕ ದೊಡ್ಡಮನಿಯವರು ಇವತ್ತೇನು ಹೇಳಿದಾರಲ್ಲ, ಅವ್ರಿಗೆ ಎಷ್ಟು ನಾನು ರೂಢಿಯಾಗಿರ್ಬೇಕು. ಅದೇ ರೀತಿ ನಮ್ಮ ರಾಮಕೃಷ್ಣ ದೊಡ್ಡಮನಿಯವರಿಗೆ ಎಷ್ಟೋ ಒತ್ತಡ ಇದ್ರೂ ಸಹಿತ ತಮ್ಮ ಸ್ವಾಭಿಮಾನಕ್ಕ ಹಾಗೂ ತತ್ವ ಸಿದ್ಧಾಂತಕ್ಕೆ ನಮ್ಮ ಶಿರಟ್ಟಿಯ ಮಗ ಇವತ್ತು ಚುನಾವಣೆಗೆ ನಿಂತಾನ, ನಾ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲಿಸ್ತೇನೆ, ನಾ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೇನೆ ಅಂತ ನನಗೆ ಶಕ್ತಿಯಾಗಿ ನಿಂತರು. ಅವ್ರಿಗೆ ಎಷ್ಟು ನಾನು ಋಣಿಯಾಗಿರ್ಬೇಕು. ಅದ್ರ ಜೊತೆಗೆ ನಮ್ಮ ರಾಮಣ್ಣ ಲಮಾಣಿಯವರು ಇವತ್ತು ಅವ್ರದೇ ಆದ ಒಂದು ಶಕ್ತಿ, ಅವ್ರದೇ ಆದ ಒಂದು ಪ್ರಭಾವ, 10 ವರ್ಷ ಇಲ್ಲಿ ಕೆಲಸ ಮಾಡ್ಯಾರ. ಏನೇ ಆಗಲಿ ತಾಲೂಕಿನ ವಿಚಾರ ಐತಿ, ಜಗದೀಶ್ ಶೆಟ್ಟರ್ ಅವರ ಹೋಗ್ಲಿ, ಯಾರ ಹೋಗ್ಲಿ, ನಾ ಮಾತ್ರ ನಿನ್ ಜೊತೆಗೆ ನಿಂತೇನೆ, ನಿಮ್ಮನ್ನು ಗೆಲಸೇ ಗೆಲ್ತೇನೆ ಅಂತ ಇವತ್ತು ದೊಡ್ಡ ಶಕ್ತಿಯಾಗಿ ನಮ್ ಜೊತೆ ನಿಂತಾರ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಹಾಗೂ ನಿಮ್ಮ ಕನಸಿನ ಮನೆಗಳನ್ನು ಕಟ್ಟಿ ಅನುಕೂಲ ಕಲ್ಪಿಸಲು UK Properties Builders and Developers ಅವರಿಂದ ಯುಗಾದಿ ಹಬ್ಬದ ಭಾರಿ ಕೊಡುಗೆ ನೀಡಲು ಮುಂದಾಗಿದೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸವಣೂರು ರಸ್ತೆಯ ಪಕ್ಕದಲ್ಲಿ ಬರುವ ದುಂಡಿ ಬಸವೇಶ್ವರ ನಗರ ಮತ್ತು ಕನಕನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ನಿವೇಶನ ಮತ್ತು ಎಲ್ಲ ಮೂಲಭೂತ ಸೌಲಭ್ಯಗಳೊಂದಿಗೆ ಮನೆ ನಿರ್ಮಿಸಿ ಮಾರಾಟಕ್ಕೆ ಕೊಡುವ ಈ ಸುವರ್ಣ ಅವಕಾಶವನ್ನು ನೀಡುತ್ತಿದ್ದು, ತಮ್ಮ ಸುಸಜ್ಜಿತ ಕನಸಿನ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಬಯಸುವ ಆಸಕ್ತರು ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು UK Properties Builders and Developers ಅವರ ಗದಗ್ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಗದಗ್ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಲಕ್ಷ್ಮೇಶ್ವರ ನಗರವು ಅತ್ಯಂತ ಸಂಪದ್ಭರಿತವಾಗಿದ್ದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದೆ. ಲಕ್ಷ್ಮೇಶ್ವರ ನಗರವು ವ್ಯಾಪಾರೋದ್ಯಮ, ವಾಣಿಜ್ಯ, ಕೈಗಾರಿಕಾ, ಕೃಷಿ ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿಯೇ ಉತ್ತಮವಾದ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಹೊಂದಿದೆ. ಸಾಹಿತ್ಯ ಕ್ಷೇತ್ರ, ಕಲಾರಂಗದ ಬರಹಗಾರರ, ಕವಿಗಳ ಸಾಂಸ್ಕೃತಿಕ ನೆಲೆಬೀಡು ಆಗಿದ್ದು, ಐತಿಹಾಸಿಕ ದೇವಾಲಯಗಳಾದ ಶ್ರೀ ಸೋಮೇಶ್ವರ ದೇವಸ್ಥಾನ ಮತ್ತು ದೂದಾಪೀರ್ ದರ್ಗಾ ಮತ್ತು ಭೂ ಕೈಲಾಸ ಮುಕ್ತಿ ಮಂದಿರ ಧರ್ಮಕ್ಷೇತ್ರ, ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನ ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿದ್ದು, ಲಕ್ಷ್ಮೇಶ್ವರ ನಗರವು ಉತ್ತಮ ಸಾರಿಗೆ ಸಂಪರ್ಕವನ್ನು ಒಳಗೊಂಡಿದೆ. ಇಂಥ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ದುಂಡಿ ಬಸವೇಶ್ವರ ಹಾಗೂ ಕನಕನಗರದಲ್ಲಿ ತಮ್ಮೆಲ್ಲರ ಸುಂದರ ಕನಸುಳ್ಳ ಮನೆಯನ್ನು ಕಟ್ಟಿಕೊಳ್ಳಲು ಯೋಗ್ಯ ದರದಲ್ಲಿ ನಿವೇಶನ ಮತ್ತು ಮನೆಗಳನ್ನು ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತಿದೆ. ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸರ್ವರಿಗೂ ಸುವರ್ಣ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಜಿಎಸ್ಟಿ ಸೌಲಭ್ಯ ಹೊಂದಿದ್ದು, ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಲು ಲೇಔಟ್ ಅಪ್ರೂವಲ್ ಪಡೆದುಕೊಳ್ಳಲಾಗಿದೆ. ಯೋಗ್ಯ ದರದಲ್ಲಿ ಮನೆಗಳನ್ನ ನಾವೇ ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತೇವೆ. ಆಸಕ್ತರು ತಮ್ಮ ಕನಸಿನ ನಿವೇಶನ ಮತ್ತು ಹೊಸ ಮನೆಗಳನ್ನು ಪಡೆದುಕೊಂಡು ಈ ವರ್ಷದ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ನಿವೇಶನ ಹಾಗೂ ಹೊಸ ಮನೆ ಪಡೆಯಲು ಸಂಪರ್ಕಿಸಿ 9844610520, 9164955534.